ಅಪ್ಪು ಅವ್ರು ಹೇಳಿಲ್ವಾ ಖದರ್ ಇಲ್ದೇ ಇರೋ ಕಡೆ ನಮ್ಮ ಹುಡುಗರೇ ಓಡಾಡಲ್ಲ, ಇನ್ ನಾವು ಓಡಾಡ್ತೀವ ಅಂತ. ಹಂಗೆ ಹುಡುಗರು ಹಂಗೇನೆ, ಹೆಣ್ಮಕ್ಳು ನಾವೆಲ್ಲ ಸ್ಟ್ರಾಂಗೇನೆ. ಅಪ್ಪು ಇದ್ರು ಪವರು, ಇಲ್ಲ ಅಂದ್ರು ಪವರು. ಇವತ್ತು ನೋಡಿದ್ರಲ್ಲ ಬೆಳಗ್ಗೆ 4 ಗಂಟೆಗೆಲ್ಲ ಇದು ಅಪ್ಪು ಅಂದ್ರೆ ಅಪ್ಪು ಅಪ್ಪುನೇ. ಅಪ್ಪು ಅಭಿಮಾನಿಗಳದ್ದು ಜಾಸ್ತಿ ಆಯ್ತಾರಂತಾರ, ಜಾಸ್ತಿನೇ. ನಮ್ಮನ್ನೇ ಫಾಲೋ ಮಾಡ್ಬೇಕೇ ಹೊರತು ನಾವ್ ಯಾರನ್ನೂ ಫಾಲೋ ಮಾಡಲ್ಲ. ಏನ್ ಗುರು, ಕರೆಕ್ಟಾ? Thank you so much.
Aunty ಹಾಕ್ತಾರೆ ಕಪ್ಪು, ಯಾವತ್ತಿದ್ದು ನಮ್ಮ ಬಾಸು ಅಪ್ಪು. ಒಳ್ಳೆ ಮೂವಿ, 14 ವರ್ಷದ ಆದ್ಮೇಲೆ ರಿಲೀಸ್ ಆಗಿದೆ. ಎಷ್ಟು ಕ್ರೇಜ್ ಇದೆಯೋ ಅದಕ್ಕಿಂತ ಡಬಲ್ ಕ್ರೇಜ್ ಇದೆ.
ಹಂಗೆ ಅದೇ
ಎಷ್ಟು ಕ್ರೇಜ್ ಇದೆ ಅದಕ್ಕಿಂತ ಡಬಲ್ ಕ್ರೇಜ್ ಇದೆ. ಎಲ್ಲರೂ ಸಿನಿಮಾಗೆ ಬಂದು ಥಿಯೇಟರ್ಗೆ ಬಂದು ನೋಡ್ಲೇಬೇಕಾಗಿರೋ ಮೂವಿ. ಫುಲ್ ಬೆಳೆಸಿ 100 ಡೇಸ್ ಓಡ್ಲೇಬೇಕು.
ಊದು ಎಲ್ಲ ಒಟ್ಟಿಗೆ ಹೋದ್ರು ನೀವು ಊದಣ್ಣ ಮೇಡಮ್, ಎಲ್ಲರೂ ಒಂದು
4:30ಗೆ ಬಂದು ಡಬಲ್ ಕ್ರೇಜ್ ಎಷ್ಟಿದೆ ಅಂತ. ಜೈ ಅಪ್ಪು ಬಾಸ್, ಮಸ್ತಾಗಿದೆ ಮೂವಿ. ದಯವಿಟ್ಟು ಬಂದು ನೋಡಿ.
ಈ ಸಿನಿಮಾದಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ, ಹಳೆ ಕಾಲದಲ್ಲೆಲ್ಲ ಟೆಂಟಲ್ಲಿ ನೆಲದಲ್ಲಿ ಕುಂತ್ಕೊಂಡು ನೋಡ್ತಿದ್ರೆ ಆ ಥರ ಅನುಭವ ಆಯ್ತು.
ವಿಸಿಲ್ ಹೊಡಿತೀವಿ ಬೇಗ.
ಯಾವುದೋ 14 ವರ್ಷ ಆದ್ಮೇಲೆ ರಿಲೀಸ್ ಆದ್ಮೇಲೆ ನೋಡ್ತಾ ಇದ್ವಲ್ಲ ಅಪ್ಪು ಬಾಸ್ದು, ಅಣ್ಣವ್ರ ಫಿಲಮ್ ಎಲ್ಲ ನೋಡ್ತಿದ್ವಲ್ಲ ಹಳೆ ಫಿಲಮ್ ಎಲ್ಲ ಟೆಂಟ್ಗಳಲ್ಲಿ, ಆ ಥರ ನೋಡಿದ ಅನುಭವ ಆಯ್ತು. ಯಾವತ್ತಿದ್ರು ಪವರ್ ಪವರ್ ಸ್ಟಾರ್. ಮೊದಲನೇದಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಜೈ ಅಪ್ಪು ಬಾಸ್, ಪವರ್ ಸ್ಟಾರ್ಗೆ.
ನಮ್ಮ ಮನೇಲಿದೆ ಮಿಕ್ಸಿ, ಈ ಜಾಕಿ ಮೂವಿ ಸೆಕ್ಸಿ. ದಯವಿಟ್ಟು ಬಂದ್ ನೋಡ್ರಿ.
ನಮ್ಮ ಬಾಸ್ ಅಪ್ಪು ಯಾವತ್ತಿದ್ರು ಗ್ರೇಟೇನೆ. ಯಾರನ್ನು ಫ್ಯಾಮಿಲಿನ ಕರ್ಕೊಂಬರಕ್ಕಾಗಲ್ಲ, ಆದ್ರೆ ಅಪ್ಪು ಮಾತ್ರ ಕರ್ಕೊಂಬರಕ್ಕಾಗೋದು. ಫ್ಯಾಮಿಲಿ ಸಿನಿಮಾಗೆ ಅಪ್ಪು ಮಾತ್ರ ಹೆಸರುವಾಸಿ. 4:30ಗೆ ಫ್ಯಾಮಿಲಿ ಬಂದಿದ್ದಾರೆ ಅಂತಂದ್ರೆ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳೇಬೇಕು. ಪವರ್ ಸ್ಟಾರ್ ಮಾತ್ರ ಸಾಧ್ಯ. ಜೈ ಪವರ್ ಸ್ಟಾರ್. ನಾವೆಲ್ಲ ಎದೆಲಿಕೊಂಡಿದ್ದೀವಿ. ನಾವಿನ್ನ ಇವಾಗ ಡಿಗ್ರಿ ಓದ್ತಾ ಇರೋರು. ನಾವೆಲ್ಲ ಜಾಕಿ ಪಿಕ್ಚರ್ ಥಿಯೇಟ್ರಲ್ಲಿ ನೋಡೇ ಇಲ್ಲ, ರೀ ರಿಲೀಸಿಗೆ ಬಂದು ನೋಡ್ತಾ ಇದೀವಿ. ಈ ಥರ ಎಕ್ಸ್ಪೀರಿಯನ್ಸ್ ನಮ್ಗೆ ಯಾವತ್ತೂ ಆಗೇ ಇಲ್ಲ. ಇದೇ ಫಸ್ಟ್ ಟೈಮ್ ಆಗ್ತಾರೆ ನನಗೆ ಈ ಥರ ಎಕ್ಸ್ಪೀರಿಯನ್ಸು. ಅಪ್ಪು ಪಿಕ್ಚರ್ಗಳಿಗೆ ಮೊದಲೇ ಹೋಗಿದ್ದೀನಿ ಅವ್ರು ಬದುಕಿದಾಗ, ಆದರೆ ಈ ಥರ ಎಕ್ಸ್ಪೀರಿಯನ್ಸ್ ಆಗೇ ಇಲ್ಲ. ರೀ ರಿಲೀಸಲ್ಲಿ ಡಬ್ಬಲ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ ಎಲ್ಲ ಆಡಿಯನ್ಸ್ನು. ಸಖತ್ತಾಗಿದೆ. ಈ ಎಕ್ಸ್ಪೀರಿಯನ್ಸ್ ಎಲ್ಲರೂ ಮಾಡಲೇಬೇಕು. ಥಿಯೇಟ್ರಲ್ಲಿ ಬಂದು ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಅಷ್ಟೇ.
ಓಕೆ, ಹೇಳಿ ಸರ್, ಜಾಕಿ ಫಿಲಿಂ ಬಗ್ಗೆ.
ಅವ್ರ ಬ್ಯಾನ್ ಇಲ್ಲಿದ್ದಾರೆ, ಕೇಳಿ ಅವ್ರನ್ನ.
ನೀವಲ್ವಾ?
ಅವ್ರಿಗೋಸ್ಕರ.
ಓಕೆ, ಅವ್ರಿಗೋಸ್ಕರ.
ನಾವು ಫುಲ್ ಇನ್ಫ್ಲೂಯೆನ್ಸ್ ಮಾಡಿ ಕರ್ಕೊಂಬಂದಿದ್ದೀವಿ ನಮ್ಮ ಬಾಸ್ ಮೂವಿ ಹೆಂಗಿರುತ್ತೆ ಅಂತ ಎಲ್ಲ.
ಹೇಳಿ.
ತುಂಬ ಕಾಯ್ತಿದ್ದೀವಿ. ಫಸ್ಟ್ ಮೂವಿ ನೋಡಿದ್ದು ಬಾಸ್ದು ನಾನು ಜಾಕಿದೆ. ಇವಾಗ ತಿರ್ಗಾ ರೀ ರಿಲೀಸ್ ಮಾಡ್ತಿರೋದಕ್ಕೆ ತುಂಬ ಖುಷಿ ಇದೆ.
ಪಾರ್ವತಿ ಪುತ್ರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಎಲ್ಲ ಹೀರೋಗಳ ಮನೆ ದೇವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಹಚ್ಚೋರ್ ಯಾರಾಗಿರ್ಬೇಕು ಸರ್?
ಯಾವಾಗಿರ್ಬೇಕು?
ಅದಕ್ಕೆ 4 ಗಂಟೆಗೆ ಬಂದಿರೋದಲ್ವಾ? ಯಾವಾಗ ನೋಡಿದ್ರು ಅಪ್ಪು ಸರ್ ನೋಡಿದ್ರು ಅಷ್ಟೇ ಖುಷಿನೇ ಖುಷಿ.
ಅಲ್ಲ, ಹೆಂಗ್ ಅನಿಸ್ತು ಅಂತ ತುಂಬಾ ದಿವಸ.
Super super super.
ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೆಂಗೈತೆ ಅಂತ ಏನು ಹೇಳೋಣ, ಅದು ಪ್ರೂವ್ ಆಗೋಗ್ಬಿಟ್ಟೈತೆ ಸಿನಿಮಾ.
ರೀ ರಿಲೀಸ್ ಆಗಿರೋದು ಕ್ರೇಜಿ.
ಹೊಡ್ಸ್ಕೋಬೇಡಿ ಸುಮ್ಮನೆ.
ಚೆನ್ನಾಗಿದೆ ಚೆನ್ನಾಗಿದೆ.
Super super super. ಹೊಸ ಹೊಸ ಅನುಭವ. ಅಪ್ಪು ಇವತ್ತು ಬಂದಿದ್ದಾರೆ, ಅಪ್ಪು ಇವತ್ತು ಬಂದಿದ್ದಾರೆ ನೋಡಿ. ಈಗ ನೋಡಿ. ದೇವ್ರ ದೇವ್ರೇ.
ಚೆನ್ನಾಗಿದೆ ಚೆನ್ನಾಗಿದೆ ಮೇಡಮ್. Waiting for Max.
Single ತಗೊಂತಾ ಇದ್ದೀರಾ?
ಖುಷಿ ಮೇಡಮ್, ನಮ್ಮ ಬಾಸ್ನ ನೋಡಿದ್ ಖುಷಿ.
ಸೂಪರ್, ಹೇಳಂಗೆ ಇಲ್ಲ ಬಾಸ್.
ಅಪ್ಪು
ಅಪ್ಪು ಬಾಸ್ಗೆ ಜೈ.
ಜಾಕಿ ಚರಿತ್ರೆ ಇದು. ಇತಿಹಾಸದಲ್ಲೇ ಈ ತರ ಪ್ರಥಮ ಬಾರಿಗೆ ರೀ ರಿಲೀಸ್ ಆಗಿರೋ ಈ ತರ ಒಂದು ಎಕ್ಸ್ಪೆಕ್ಟ್ ಬರ್ತೈತೆ ಅಂದ್ರೆ ಚರಿತ್ರೆ ಮಾಡೋದು ನಾವೇ, ಚರಿತ್ರೆ ಅಳಿಸೋದು ನಾವೇ. ಬೇರೆ ಹೀರೋಗಳು ಯಾರು ತರ ಈ ತರ ಮಾಡೋಕ್ಕಾಗಲ್ಲ. ಆಲ್ the best Appu ಸರ್ಗೆ.
ಪುನೀತ್ ರಾಜ್ಕುಮಾರ್ಗೆ ಅಪ್ಪು ಬಾಸ್ ಅಂದ್ರೆ ಅಪ್ಪು ಬಾಸ್ ಒಬ್ರೇ. ಪುನೀತ್ ರಾಜ್ಕುಮಾರ್ಗೆ. ಆಕಾಶದಲ್ಲಿ ಸಾವಿರಾರು ಸ್ಟಾರ್, ಭೂಮಿ ಮೇಲೆ ಒಂದೇ ಸ್ಟಾರ್.
ಜಾತ್ರೆ ಸ್ಟಾರ್ಟ್ ಆಗಿದೆ ಈ ತಿಂಗಳು ಮುಂಚೆನೆ.
Super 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 movie.
ದೇವ್ರನ್ನ ಮೆರವಣಿಗೆ ಮಾಡಿಸ್ತೀವಿ ಸರ್. ಹೆಂಗ್ ಮೂವಿ ಸರ್, ಇಷ್ಟು ದಿನ ಆದ್ಮೇಲೆ, ಇಷ್ಟು ವರ್ಷ ಆದ್ಮೇಲೆ ಎಲ್ಲರೂ ಬಂದು ನೋಡ್ಬೇಕು ಸರ್ ಮೂವಿ.
Super super.
Karnataka ಇರೋದು ಒಂದೇ ಮಾಸ್ಟರ್ ಪೀಸ್ ಅಪ್ಪು ಬಾಸ್.
ಜೈ ಅಪ್ಪು ಬಾಸ್ಗೆ.
ಎಲ್ಲರೂ 29 ತಾರೀಕು ಬರ್ಲೇಬೇಕು, ಇವತ್ತು ಬರ್ಬೇಕು.
ಸರ್ ಮೂವಿ ಚೆನ್ನಾಗಿತ್ತು ಮೇಡಮ್. ಹಬ್ಬ ಸ್ಟಾರ್ಟ್ ಆಗಿದೆ, ಜಾತ್ರೆ ಸ್ಟಾರ್ಟ್ ಆಗಿದೆ. ಈ ತಿಂಗಳು ಅವಾಗೆ ಶಿವಣ್ಣನ ರಿಲೀಸ್ ಆಯ್ತು. ಇವಾಗ ಜಾಕಿ ದೇವ್ರು ಬಂದ್ರು. ನೆಕ್ಸ್ಟ್ ಏನು ಜಾತ್ರೆ ಸ್ಟಾರ್ಟು 29ನೇ ತಾರೀಕು. ಇನ್ನ ಗ್ರ್ಯಾಂಡ್ ಮೇಡಮ್. ರಾಜವಂಶ ಏನು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಈ ತಿಂಗಳಲ್ಲಿ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜೈ!
ಹಿಂದೆಂದೂ ಕಾಣದ ಮುಂದೆಂದೂ ಕಾಣಿಸದ ಎನರ್ಜಿ ಅಂದ್ರೆ ಅಪ್ಪು ಬಾಸ್ ಒಬ್ರೆ. ಇಂಥ ಅವರೆಲ್ಲ ಮೂವಿನೂ ರಿಲೀಸ್ ಮಾಡಿ ಇಷ್ಟೇ ಜನ ಬರ್ತಾರೆ. ಅಪ್ಪು ಅಜರಾಮರ ಅಷ್ಟೇ.
64 ವಿದ್ಯೆಗೆಲ್ಲ ಇರೋದೊಬ್ರೆ ನಮ್ಮ ಬಾಸು.
ಅಪ್ಪು ಬಾಸ್ ಜೈ! ಜೈ ಅಪ್ಪು ಬಾಸ್, ಜೈ ಮಹಾಕಾಳಮ್ಮ, ಜೈ ಮಹಾಕಾಳಮ್ಮ, ಜೈ ಅಪ್ಪು ಬಾಸ್.
ಕರ್ನಾಟಕ ಗೊಬ್ಬರ ಮೈಕಲ್ ಜಾಕ್ಸನ್, ಜೈ ಅಪ್ಪು ಬಾಸ್.
ಜಾಕಿ
ಕರ್ನಾಟಕ ಗೊಬ್ಬರ ತಾರೆ ಅಪ್ಪು ಬಾಸ್ಗೆ,
ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಅಪ್ಪು ಬಾಸ್ಗೆ.
ಫಸ್ಟ್ ಟೈಮ್ ನೋಡಿದಷ್ಟೇ ಮಜಾ ಬಂತು.
Super super
madam, celebration super ಆಗಿತ್ತು ಮೇಡಮ್.
Super super.
ಪ್ರತಿ ಸಲ ಒಂದೊಂದು ವರ್ಷಕ್ಕೂ ಒಂದೊಂದು ಫಿಲಮ್ ರಿಲೀಸ್ ಆಗ್ಬೇಕು.
Super madam. Super film ಬಾಸ್ಗೆ. Appu ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
10 ವರ್ಷ ಆದ್ರೂ ಫಿಲಮ್ ಇನ್ನೂ ಫ್ರೆಶ್ ಆಗೇ ಐತೆ. Super film.
Sir movie ಯಾವ ತರ ಇತ್ತು? ಮೂವಿ ಯಾವ ತರ ಇತ್ತು?
ಮೂವಿ ನೋಡಿರೋದೇ ದೇವರು. ವೈಕುಂಠ ಏಕಾದಶಿಯಲ್ಲಿ ವೆಂಕಟರಮಣ ಸ್ವಾಮಿ ದರ್ಶನ ಹೆಂಗಾಗುತ್ತೋ ನಮ್ಮ ಬಾಸ್ ಹಂಗೆ ದರ್ಶನ ಕೊಟ್ರು.
ಮೂವಿ ಯಾವ ತರ ಇತ್ತು?
ಮೂವಿನ
ಸರ್ ಬನ್ನಿ ಸರ್ ಈ ಕಡೆ.
ಏನ್ ಹೇಳಕ್ಕಂತ ಆಯ್ತಲ್ಲ, ಏನು ಹೇಳ್ಬೇಕು ಹೆಂಗೆ ಅಂತ ಏನು ಹೇಳ್ತಾ ಇಲ್ಲ. ನಮ್ಮ ಅಪ್ಪು ಮತ್ತೆ ಹುಟ್ಟಿ ಬಂದೇ ಬರ್ತಾರೆ. ಇದು ಫಿಲಮಲ್ಲಿ ಹೆಂಗ್ ಬರ್ತಾರೋ ಅದೇ ಥರ ನಮ್ಮ ಅಪ್ಪು ಮತ್ತೆ ಬಂದೇ ಬರ್ತಾರೆ ಅಂತ ನಾನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಇನ್ನೇನು ಹೇಳಕ್ಕೂ ಆಯ್ತಲ್ಲ, ನಮ್ಮ ಅಪ್ಪು ಮತ್ತೆ ಬರಲೇಬೇಕು ಅಂತ ನಾನು ದಯವಿಟ್ಟು ಕೇಳ್ಕೊತೀನಿ.
ಮೇಡಮ್, ಅವತ್ತು ಬಂಗಾರದ ಮನುಷ್ಯ ರೀ ರಿಲೀಸ್ ಆಗಿ 100 ಡೇಸ್ ಆಯಿತು. ಬಂಗಾರದ ಮನುಷ್ಯ 2.5 ವರ್ಷ ಓಡಿತು. ಅದಾದ್ಮೇಲೆ ಅದು ರೀ ರಿಲೀಸ್ ಆಗಿ ಕೂಡ 100 ಡೇಸ್ ಆಯಿತು. ಅದಾದ್ಮೇಲೆ ನೆಕ್ಸ್ಟ್ ಶಿವಣ್ಣ ಅವ್ರದ್ದು ಓಂ ಫಿಲಮ್ಮು 665 ಬಾರಿ ರೀ ರಿಲೀಸ್ ಆಗಿರೋದು. 665 ಬಾರಿ ರಿಲೀಸ್ ಆಗಿರೋ ವಿಶ್ವದ ಏಕೈಕ ಪಿಕ್ಚರ್ ಓಂ ಒಂದೇ ಮಾತ್ರ. ಇನ್ಯಾವುದೂ ಅಸಲು ರಿಲೀಸ್ ಆಗಿಲ್ಲ. ಈಗ Appu Jackie film re release ಆಗಿ 14 ವರ್ಷ ಆದ್ಮೇಲೆ ರಿಲೀಸ್ ಆಗಿ 4:30ಗೆ ಫ್ಯಾನ್ ಶೋ ನಡೆದಿರೋದು ಇತಿಹಾಸದಲ್ಲೇ ಇದೇ ಪ್ರಥಮ ಬಾರಿ. ದೇವ್ರು ಒಳ್ಳೇದು ಮಾಡಲಿ.
Okay sir, thank you. Aunty ಬನ್ನಿ ಬನ್ನಿ, ನೀವು ಇಲ್ಲಿ ನಿಂತ್ಕೊಳ್ಳಿ.
ನಾನು ಇಟ್ಕೋಬೇಕಾ?
ಹಾ, ತಗೊಳ್ಳಿ, ಹಿಡ್ಕೊಳ್ಳಿ.
ಏನ್ ಹೇಳೋಣ ಸರ್?